ಸಪರೇಟ್ ಆಗಿ ನಿಮ್ಮೂರೊಳಗ ನಾವು ಹುಟ್ಟಿಲ್ಲ ಅಂದ್ರೂ ಕೂಡ ನಾವು ನಿಮ್ಮನ್ನೆಲ್ಲ ತಾಯಂದಿರು ಅಂತ ಸ್ವೀಕಾರ ಮಾಡ್ಕೊಂಡಿವಿ. ನೀವು ನಮ್ಮನ್ನ ಮಗ ಅಂತ ಸ್ವೀಕಾರ ಮಾಡ್ಕೊಂಡಿದ್ರ ಒಂದು ಮಾತನ್ನ ಹೇಳ್ತೀವಿ ನೀವು. ಏನು ಅಂತಂದ್ರ, ಈ ರೇವಣ ಸಿದ್ದೇಶ್ವರನ ಪವಿತ್ರ ಅಂಗಳದೊಳಗ 3 ಕೋಟಿ ಲಿಂಗಗಳನ್ನ ಸ್ಥಾಪನೆ ಮಾಡಬೇಕು ಅಂತ ಒಂದು ಯೋಜನೆ. ಈ ಯೋಜನೆಗ ನಾವು ನಮ್ಮ ಕೈಲಿ ಆದಷ್ಟು ಸಹಾಯ ಸರ್ಕಾರ ಬರೀ ದುಡ್ಡಿಂದ ಅಷ್ಟೇ ಅಲ್ಲ, ಬರೀ ದುಡ್ಡು ಕೊಡೋದ್ರಿಂದನೇ ಸೇವಾ ಮಾಡುವಂಗಲ್ಲ. ಇದಕ್ಕ ನಾವು ಸ್ವಯಂ ಪ್ರೇರಿತವಾಗಿ ಸ್ವಯಂ ಸೇವಕರಾಗಿ ನಾವು ಒಂದು ಟೈಟಲ್ ಅನ್ನ ಕೊಟ್ಟಿದ್ವಿ. ಏನು ಅಂತಂದ್ರ ನಾ ಸಿದ್ಧ ಅಂತ. ನಾ ಸಿದ್ಧ ಅಂತಂದ್ರ, ನಾ ಸಿದ್ಧ ಅಂದ್ರ ರೇವಣ ಸಿದ್ಧನೂ ಅಂದಂಗಾಯ್ತು, ನಾ ರೇವಣ ಸಿದ್ಧ ಅಂದಂಗಾಯ್ತು. ಇನ್ನ ನಾ ಸಿದ್ಧ ಅಂತ ಇನ್ನೊಂದು ಅರ್ಥ ಏನ್ ಕೊಡ್ತದಂದ್ರ I am ready ಅಂದ್ರೆ ನಾನು ತಯಾರಿದ್ದೀನಿ ಅಂತ ಅರ್ಥ. ಹಿಂಗ ಒಂದು ಕಾನ್ಸೆಪ್ಟ್ ಅನ್ನ ಮಾಡಿದ್ವಿ. ಆ ಕಾನ್ಸೆಪ್ಟ್ ಬರೇ ಗಂಡ್ಮಕ್ಕಳಿಗಷ್ಟೇ ಅನ್ವಯಿಸುವುದಿಲ್ಲ, ಎಲ್ಲಾ ತಾಯಂದಿರಿಗೂ ಕೂಡ ಮಕ್ಕಳಿಗೂ ಕೂಡ ಅನ್ವಯಿಸ್ತು ನಾ ಸಿದ್ಧ ಅನ್ನುವಂತ ಮಾತು. ನೀವು ನಾ ಸಿದ್ಧ ಎದ್ರಾಗ ಎದಕ್ಕೆ ಸಿದ್ಧರಾಗಬೇಕು ಅಂದ್ರೆ ತ್ರಿಕೋಟಿ ಲಿಂಗ ಸ್ಥಾಪನೆ ಏನು ಬೇಕಾಗ್ತದ ಆ ಎಲ್ಲಾ ಕೆಲಸಗಳಿಗೆ ನೀವು ಸಿದ್ಧರಾಗಬೇಕು. ಯಾಕಂತಂದ್ರ ನಾನು ಆಗ್ಲೇ ಹೇಳ್ದಂಗ ಇದು ಭೂ ಕೈಲಾಸ ಆಗುವಂಥದ್ದು. ಇದು ಮುನ್ಸೂಚನೆ ಏನು ತೋರ್ಸಕತ್ತಾನ ರೇವಣ ಸಿದ್ದೇಶ್ವರ ಅಂತಂದ್ರ ಇಲ್ಲೊಂದು ಕೈಲಾಸ ನಿರ್ಮಾಣ ಆಗಬೇಕು ಅಂತ ರೇವಣ ಸಿದ್ದೇಶ್ವರ ಕಲ್ಪನೆ ಅದ. ಆದ್ರಿಂದ ಈ ರೇವಣ ಸಿದ್ಧನ ಶಕ್ತಿ ಮೂಲಕ ಇಷ್ಟೆಲ್ಲ ಪ್ರಚಾರ, ಮಾತುಗಳು, ಶಬ್ದಗಳು ಹುಟ್ಟಕ್ ಸಾಧ್ಯ ಆಗಿದೆ. ಆ ನಿಟ್ಟಿನೊಳಗೆ ತಾಯಂದ್ರನು ಕೂಡ ನಾ ಸಿದ್ಧ ಅನ್ನುವಂತ ಒಂದು ಶಬ್ದವನ್ನ ಇಟ್ಟುಕೊಂಡು ತ್ರಿಕೋಟಿ ಲಿಂಗ ಸ್ಥಾಪನೆಗೆ ನೀವೆಲ್ಲ ತಯಾರಾಗಬೇಕು ಅಂತ ಹೇಳೋಕ್ ಹೋದ್ ಸಾರಿ ಬಂದವ್ರು ನಾವು. ಈ ಮಾತು ನಮ್ಮೊಳಗೆ ಉಳಿದಿತ್ತು. ನೀವೆಲ್ಲ ಈ ತ್ರಿಕೋಟಿ ಲಿಂಗ ಸ್ಥಾಪನೆಗೆ ನೀವೆಲ್ಲರೂ ತಯಾರಿದ್ದೀರಿ ಅನ್ನೋ ಭಾವನೆ ನಿಮ್ಮಲ್ಲಿ ಇತ್ತು ಅಂದ್ರ ಎರಡೂ ಕೈಗಳನ್ನ ಮ್ಯಾಲೆ ಎತ್ತಿ ಚಪ್ಪಾಳೆ ಹೊಡೆದು ರೇವಣ ಸಿದ್ದೇಶ್ವರ ಸಲ್ಲಿಸಲಿ. ನಾ ತಯಾರಿದ್ದೀನಿ ರೇವಣ ಸಿದ್ದೇಶ್ವರ, ನಿನ್ನ ಅಂಗಳದೊಳಗ 3 ಕೋಟಿ ಲಿಂಗ ಆಗುವವರೆಗೂ ನಾ ದುಡಿತೀನಿ ಅಂತ ಹೇಳಿ ನಿಮ್ಮ ಮನಸಾಪೂರ್ವಕವಾಗಿ ನೀವು ಮನಸ್ಸಿನೊಳಗ ಸಂಕಲ್ಪವನ್ನ ಮಾಡಿಕೊಂಡ್ರಿ. ಈ ಸಂಕಲ್ಪ ಶಕ್ತಿಯಾಗಿ ಹೊರಗೆ ಬರಲಿ. ಈ ಸಂಕಲ್ಪ ಯಾಕಂದ್ರೆ ಒಂದು ಸಂಕಲ್ಪ ಮಾಡಿದೀವಿ ಅಂದ್ರೆ ಅದು ಕೆಲಸ ಆಗ್ಲೇಬೇಕು. ಸಂಕಲ್ಪ.